ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ಮೇಲೆ ಸುಳ್ಳು ಕೇಸ್ಗಳನ್ನು ದಾಖಲಿಸಿದ್ದು, ಒಬ್ಬರ ಮೇಲೆ ಐದಾರು ಸುಳ್ಳು ಕೇಸ್ಗಳನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ದಾಖಲಿಸಿದ್ದಾರೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ರವರು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ.
ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜೆಕೆ ಭವನದಲ್ಲಿ ಶನಿವಾರ ಕೋಲಾರ ನೂತನ ಸಂಸದ ಎಂ ಮಲ್ಲೇಶ್ ಬಾಬು ಹಾಗೂ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂತನ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಸಂಸದ ಎಂ ಮಲ್ಲೇಶ್ ಬಾಬುರವರಿಗೆ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮತ್ತಿತರರು ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ನೆನಪಿನ ಕಾಣಿಕೆ ಮತ್ತು ಫಲತಾಂಬೂಲ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಭಾಗವಹಿಸಿ ಅಭಿನಂದನೆ ಸ್ವೀಕರಿಸಿ ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಚಿಂತಾಮಣಿ ಕ್ಷೇತ್ರ ವಿಶೇಷವಾದದ್ದು, ಜೊತೆಗೆ ಪುಣ್ಯಕ್ಷೇತ್ರವೂ ಇದೆ. ಇಲ್ಲಿಗೆ ಬಂದರೆ ದಿವಂಗತ ಮಾಜಿ ಸಚಿವ ಕೆ.ಎಂ. ಕೃಷ್ಣಾರೆಡ್ಡಿರವರನ್ನು ನಾನು ತಿಳಿದುಕೊಳ್ಳುತ್ತೇನೆ. ದಿವಂಗತ ಕೃಷ್ಣಾರೆಡ್ಡಿರವರು ಸರಳ ಸಜ್ಜನಿಕೆ ವ್ಯಕ್ತಿ. ಅದೇ ರೀತಿ ಚಿಂತಾಮಣಿ ಜೆ.ಕೆ. ಕೃಷ್ಣಾರೆಡ್ಡಿರವರು ಬಹಳಷ್ಟು ಸರಳ ಸಜ್ಜನಿಕೆ ವ್ಯಕ್ತಿ, ಜನರ ನಡುವೆ ಇರುತ್ತಿದ್ದರು. ಆದರೆ ನಾನು ಜೆ.ಕೆ. ಕೃಷ್ಣಾರೆಡ್ಡಿ ಸೋತಿದ್ದಾರೆ ಎಂದರೆ ಅದು ನಮ್ಮ ಸೋಲಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತನ ಸೋತಂತೆ ಎಂದು ತಿಳಿಸಿದರು. ಇನ್ನು ಇಂದು ಚಿಂತಾಮಣಿಯಲ್ಲಿ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರನ್ನು ಟಾರ್ಗೆಟ್ ಮಾಡಿ ಸುಳ್ಳು ಕೇಸು ಹಾಕಿಸುತ್ತಿದ್ದಾರೆ. ಒಬ್ಬರ ಮೇಲೆ ಐದಾರು ಕೇಸು ಹಾಕುತ್ತಿದ್ದಾರೆ. ಆದರೆ ಇಂಥ ಗೊಡ್ಡು ಬೆದರಿಕೆಗಳನ್ನು ಹಾಕಿದರೆ ಯಾರೂ ಭಯಪಡುವುದಿಲ್ಲ. ಆದರೆ ಈಗಿನ ಸ್ಥಿತಿ ನೋಡುತ್ತಿದ್ದರೆ ಸರ್ಕಾರ ಯಾವಾಗ ಬೀಳುತ್ತೋ ಗೊತ್ತಿಲ್ಲ ಎಂದು ಸರ್ಕಾರ ಪತನದ ಬಗ್ಗೆ ಸುಳಿವು ನೀಡಿದರು. ಮೋದಿ ಅವರು ಮೂರನೇ ಬಾರಿ ಪ್ರಧಾನಿಯಾಗುವುದು ನಮ್ಮ ಪುಣ್ಯ. ಈ ಭಾಗದಲ್ಲಿ ಎರಡು ಕ್ಷೇತ್ರದಲ್ಲಿ ಸಂಸದನಾಗಿ ಆಯ್ಕೆ ಮಾಡಿದ್ದೀರಾ. ಬಹಳಷ್ಟು ಅಭಿವೃದ್ಧಿಯನ್ನು ಕೃಷ್ಣಾರೆಡ್ಡಿರವರು ಮಾಡಿ ಜನರ ಮಧ್ಯೆ ಇರುತ್ತಿದ್ದರು. ಆದರೆ 14 ತಿಂಗಳ ಹಿಂದೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ಗೆ ಹೆಚ್ಚಿನ ಬಹುಮತ ಚಿಂತಾಮಣಿಯಲ್ಲಿ ಬಂದಿದೆ ಎಂದು ತಿಳಿಸಿದರು. ಇನ್ನು ನಾನು ಸಹ ಸಚಿವನಾಗಿ ಕೆಲಸ ಮಾಡಿ ನೆಲದ ಮೇಲೆ ನಡೆದಿದ್ದೇನೆ. ಆದರೆ ಈಗಿರುವ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಆಕಾಶದಲ್ಲಿ ತೇಲಾಡುತ್ತಿದ್ದಾರೆ. ಈಗ ಜನ ಅದನ್ನು ತಿರಸ್ಕಾರ ಮಾಡಿ ಲೋಕಸಭೆಯಲ್ಲಿ ಕಾಂಗ್ರೆಸ್ಸನ್ನು ತಿರಸ್ಕರಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು, ಶ್ರೀನಿವಾಸಪುರ ಶಾಸಕ ಜಿ.ಕೆ. ವೆಂಕಟೇಶ್ವರರೆಡ್ಡಿ, ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ, ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್, ಮಾಡಿಕೆರೆ ಅರುಣ್ ಬಾಬು, ಜೆಡಿಎಸ್ ತಾಲೂಕು ಅಧ್ಯಕ್ಷ ದಿನಮಿಂದಳ್ಳಿ ಬೈರೆಡ್ಡಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಗುಡಾರಳ್ಳಿ ರಾಜಣ್ಣ, ವಕೀಲ ಮಠಮಪ್ಪ ಸೇರಿದಂತೆ ಎಲ್ಲ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಹತ್ರ ಹೋದ್ರು ಅಷ್ಟೇ. ನಾವೆಲ್ಲ ಜೊತೆಗಾರರು, ನಾವೆಲ್ಲ ಒಂದೇ. 83ರಲ್ಲಿ ನಾವೆಲ್ಲ ಒಟ್ಟಿಗೆ MLA ಆದವರು, ನಾನು, ಯಡಿಯೂರಪ್ಪ, ಸಿದ್ದರಾಮಯ್ಯ. ಇವತ್ತು ದೇವರು ನನಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ. ದುಡ್ಡು ಮಾಡದೇ ಇದ್ರು ಸಹಿತ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ ನನಗೆ, ಅದೇ ಸಂತೋಷ. ಇವತ್ತು ಒಳ್ಳೆ ಅವಕಾಶಗಳಿದೆ ನೀವು ಸೇವೆ ಮಾಡೋದಕ್ಕೆ. ಕುಮಾರಣ್ಣ ಸಿಗೋರು, ಮಲ್ಲೇಶ್, ನಿಮ್ಗೆ ಹೇಳ್ತಾ ಇರೋದು, ಇವಾಗ ಬಂದಿಲ್ಲ. ನಿಮಗೆ ದೇವರು ಕೊಟ್ಟ ಶಕ್ತಿ ಅದು, ಆಶೀರ್ವಾದ ಇದೆ. ದೇವೇಗೌಡರು ಅಷ್ಟೇ ಪಾಪ, ಎಷ್ಟು ಆಸಕ್ತಿ ಗೊತ್ತಾ ಅವ್ರಿಗೆ, ನಮ್ಮ ಏರಿಯಾ ಅಂತಂದ್ರೆ ಪ್ರಾಣ ಕೊಡ್ತಾರೆ. ಇವತ್ತು ನ್ಯಾಷನಲ್ ಹೈವೇಸು ಮಾಡ್ಬೋದು, ನೀರಾವರಿ ಯೋಜನೆಗಳು ಮಾಡ್ಬೋದು, ಮತ್ತೆ ಇನ್ನ ಏನೇನಪ್ಪ, ರೈಲ್ವೆ, ನಿನ್ನೆ ರೈಲ್ವೆ ಮಿನಿಸ್ಟರ್ನ ಭೇಟಿ ಮಾಡಿ ಕೆಲವು ಯೋಜನೆಗಳನ್ನು ಪ್ರಪೋಸ್ ಮಾಡಿದ್ದಾರೆ. ವಿಶೇಷವಾಗಿ ಕೈಗಾರಿಕೆ. ಈಗ ನಾನು ಎಂತ ಅದೃಷ್ಟವಂತ ಅಂತಂದ್ರೆ, ನಾನು ಸುಮಾರು 5,000 ಎಕರೆ ಈಗ ಆಗ್ಲೇ ಪ್ರಪೋಸ್ ಮಾಡಿದ್ದೇನೆ, ನೋಟಿಫಿಕೇಶನ್ ಕೂಡ.
ಸಂತೋಷ ಆಗಿದೆ. ಇದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಲ್ಲದೆ ಹೋದರೂ ಕೂಡ ನನ್ನನ್ನು ಅತ್ಯಂತ ಅಭಿಮಾನದಿಂದ, ಪ್ರೀತಿಯಿಂದ ನನ್ನನ್ನು ಇಲ್ಲಿ ಕರೆಸಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನನಗೆ ಅಭಿನಂದನೆಯನ್ನ ಸಲ್ಲಿಸಿರೋದಕ್ಕೆ ವಿಶೇಷವಾಗಿ ವೆಂಕಟಶಿವಾರೆಡ್ಡಿ ಅವರಿಗೆ ಮತ್ತು ಅವರೆಲ್ಲ ಮಿತ್ರ ಮಂಡಳಿಗೆ ನಾನು ಅನಂತ ಅನಂತ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಚಿಂತಾಮಣಿ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ, ಅತ್ಯಂತ ಪುಣ್ಯಕ್ಷೇತ್ರ ಕೂಡ ಕೈವಾರ ಇಲ್ಲೇ ಇದೆ. ನನಗೆ ಮೊದಲಿಂದ ಕೂಡ ಚಿಂತಾಮಣಿಯಲ್ಲಿ ದಿವಂಗತ ಕೆ.ಎಂ. ಕೃಷ್ಣಾರೆಡ್ಡಿ ಅವರನ್ನ ನೆನಪು ಮಾಡ್ಕೊಳ್ಳದೆ ಇದ್ರೆ ತಪ್ಪಾಗ್ತದೆ. ನನ್ನನ್ನು ಬಹಳಷ್ಟು ಪ್ರೀತಿ ಮಾಡ್ತಾ ಇದ್ರು, ವಿಶ್ವಾಸ ತೋರಿಸ್ತಾ ಇದ್ರು ಅವತ್ತು ಕೂಡ. ಮತ್ತು ನಮ್ಮ ಇನ್ನೊಬ್ರು ಹಿರಿಯರಿದ್ದಾರೆ, ನಾನು ಮರ್ತ್ಬಿಟ್ಟೆ ಹೇಳೋದು, ನಮ್ಮ ಶ್ರೀರಾಮ್ ರೆಡ್ಡಿ ಅಣ್ಣನವರು, ನಾವು ಅವರು ಬಹಳ ಆತ್ಮೀಯರಾಗಿರ್ತಾ ಇದ್ರು. ದಿವಂಗತ ಕೆ.ಎಂ. ಕೃಷ್ಣಾರೆಡ್ಡಿ ಅವರು ಅತ್ಯಂತ ಸರಳ ಸಜ್ಜನಿಕೆಯಿಂದ ಜನರ ಮಧ್ಯೆನೇ ಇದ್ದು ಆಡಳಿತ ಕೊಟ್ಟಂತವರಲ್ಲಿ ಬಹಳ ಪ್ರಮುಖರು ಅಂತ ನಾನು ತಿಳ್ಕೊಂಡಿದ್ದೆ. ಅದೇ ದಾರಿಯಲ್ಲಿ ಜನರ ಮಧ್ಯೆನೇ ಇದ್ದು ಉಪಸಭಾಪತಿ ಆಗಿದ್ರೂ ಕೂಡ ಹೆಚ್ಚಿನ ಸಮಯ ಅವರು ಚಿಂತಾಮಣಿಯಲ್ಲೇ ಇದ್ದು ಜನರ ಸಂಕಷ್ಟವನ್ನ ಆಲಿಸಿ ಸಂಕಷ್ಟಕ್ಕೆ ಪರಿಹಾರವನ್ನ ಒದಗಿಸ್ತಾ ಇದ್ದಂಥವರು ನಿಜವಾಗ್ಲೂ ಕೂಡ ನಾನು ಹೇಳ್ತೇನೆ, ಅದು ಜಿ.ಕೆ. ಕೃಷ್ಣಾರೆಡ್ಡಿ ಅವರು.
JK, ಸರಿ ಕೇಳಿಸ್ತಪ್ಪ, JK. ಈ ರಾಜಕಾರಣದಲ್ಲಿ ಗೆದ್ದಾಗ ಅಥವಾ ಸೋತಾಗ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ಕಾರ್ಯಕರ್ತರು. ಇವತ್ತು ಸೋತಿದ್ದು JK Krishnareddy ಅವರು ಮಾತ್ರ ಅಲ್ಲ, ಅಥವಾ 23ರಲ್ಲಿ ಸುಧಾಕರ್ ಮಾತ್ರ ಅಲ್ಲ ಸೋತಿದ್ದು. ನಮ್ಮ ಜೊತೆಯಲ್ಲಿರ್ತಕ್ಕಂಥ ಪ್ರತಿ ಕಾರ್ಯಕರ್ತ, ಪ್ರತಿಯೊಬ್ಬ ಮುಖಂಡರ ಸೋಲು ಅಂತ ನಾವು ತಿಳ್ಕೋಬೇಕಾಗ್ತದೆ. ರಾಜಕಾರಣ ಅವ್ರ ಕೆಲಸ ವೈಯಕ್ತಿಕವಾಗಿ ನಿಲ್ಲಲ್ಲ, ಆದ್ರೆ ನಿಮ್ಮಲ್ಲಿ ಇಲ್ಲಿ ಇರ್ತಕ್ಕಂಥ ಅನೇಕರ ಕೆಲಸ ನಿಂತು ಹೋಗ್ತದೆ. ಇಲ್ಲಿ ನೋಡ್ತಾ ಇದ್ದೀನಿ ಚಿಂತಾಮಣಿಯಲ್ಲಿ ಎಷ್ಟು ಸುಳ್ಳು ಕೇಸುಗಳಾಗ್ತಾ ಇದೆ ಅನ್ನೋದು ಕೂಡ ನನ್ನ ಗಮನದಲ್ಲಿದೆ. ಟಾರ್ಗೆಟ್ ಮಾಡಿ JDSನವರು ಯಾರೆಲ್ಲ ಇದ್ದಾರೆ, ಬಿಜೆಪಿ ಕಾರ್ಯಕರ್ತರು ಯಾರಿದ್ದಾರೆ, ಅವ್ರ ಮೇಲೆ ಕೇಸ್ ಆಗ್ತಾ ಇದೆ. ನಮ್ಮ ಪಕ್ಷದ ಪ್ರತಾಪ್ ಅವರು ಹೇಳ್ತಾರೆ, ಇಲ್ಲಿ ಕೂಡ ಕೇಸುಗಳಾಗ್ತಾ ಇದೆ. ಶ್ರೀನಿವಾಸ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಒಬ್ಬೊವ್ರ ಮೇಲೆ 5, 6, 7 ಎದುರಿಸೋದು, ನೀವು ಇನ್ಮೇಲೆ ನಮ್ಮ ವಿರುದ್ಧ ನಿಲ್ಲಬಾರದು ಅಂತೇಳಿ. ಇಂಥ ಗೊಡ್ಡು ಬೆದರಿಕೆಗಳಿಗೆ ಯಾರಾದ್ರೂ ಎದುರ್ತೀರಾ? ಇಲ್ಲಿ ಒಬ್ರು ಎದುರೋರಿಲ್ಲ. ಬೆಳೆಸ್ತಾ ಹೋಗಿ ನೀವು ಅದೆಷ್ಟು ಕೇಸುಗಳು ಹಾಕ್ತೀರಿ, ಇನ್ನೇನು ಅದು ಸಮಯ ಬಂದಂಗ ಆಗ್ತಾ ಇದೆ ಬಹುಶಃ. ನಾನೇನೋ ಇನ್ನ 3.5 ವರ್ಷ ಇದೆ ಅನ್ಕೊಂಡಿದ್ದೆ, ಈಗ ನೋಡ್ತಾ ಇದ್ರೆ ಅದೇನು 3 ತಿಂಗಳು ಇರುತ್ತೋ ಏನಿರುತ್ತೋ ನನಗೆ ಗೊತ್ತಿಲ್ಲ. ನಾನು ಇನ್ನೂ ಕೂಡ ವೆಂಕಟಶಿವಾರೆಡ್ಡಣ್ಣವನ್ನ ದೀರ್ಘವಾಗಿ ಮಾತಾಡಲಿಲ್ಲ. ನಾನು ಇವತ್ತು ದೆಹಲಿಯಿಂದ ಏರ್ಪೋರ್ಟ್ ಬಂದು ಏರ್ಪೋರ್ಟ್ ಇಂದ ನೇರವಾಗಿ ನಿಮ್ಮಲ್ಲಿ ಬಂದಿದ್ದೆ. ಹಾಗಾಗಿ ಹೆಚ್ಚು ರಾಜ್ಯದ ವಿಷಯಗಳು ತಿಳ್ಕೊಳಕ್ ಆಗ್ಲಿಲ್ಲ. ಇನ್ನೂ ಕೂಡ ನಾವು ಪಾದಯಾತ್ರೆಯಲ್ಲಿ ಕೂಡ ಪಾಲ್ಗೊಳ್ಳಬೇಕಾಗಿತ್ತು, ನಾನು, ಮಲ್ಲೇಶ್ ಬಾಬುರು. ನಿನ್ನೆ ರಾತ್ರಿ 8 ಗಂಟೆವರೆಗೂ ಕೂಡ ಸದನ ನಡೀತು ದೆಹಲಿಯಲ್ಲಿ. ನಿನ್ನೆ ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಡಿಮ್ಯಾಂಡ್ಸ್ ಇತ್ತು. ಅದಕ್ಕೆ ನಾನು ಅದನ್ನ ಆರೋಗ್ಯ ಸಚಿವನಾಗಿ 2 ಸಲ ಕೆಲಸ ಮಾಡಿದ ಮೇಲೆ ನನ್ನ ಧರ್ಮ ಅಲ್ವಾ ಈ ದೇಶದಲ್ಲಿ ಯಾವ ರೀತಿ ಆರೋಗ್ಯ ಕ್ಷೇತ್ರ ಇರಬೇಕು ಅಂತೇಳಿ ನಾನು ಕೆಲವು ಸಲಹೆಗಳನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ರಾತ್ರಿ 8 ಗಂಟೆವರೆಗೂ ಅಲ್ಲೇ ಇದ್ದು ನಾನು ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದೀನಿ. ಹಾಗಾಗಿ ಬಂಧುಗಳೇ, ಇವತ್ತು ಈ ಕೇಂದ್ರದಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿರುವಂಥದ್ದು ಇದು ಒಂದು ಚರಿತ್ರೆ, ಇದೊಂದು ಐತಿಹಾಸಿಕ ಘಟನೆ.
ಇವತ್ತು ನಮ್ಮ ಎರಡೂ ಪಕ್ಷಗಳ ಕಾರ್ಯಕರ್ತರಿಗೆ ಕೇವಲ ಒಂದೇ ವರ್ಷದಲ್ಲಿ, ಕಳೆದ ವರ್ಷ ವಿಧಾನಸಭೆಗಳಲ್ಲಿ ಸೋಲಾಗಿರುವಂತದ್ದನ್ನ, ಆ ಸೋಲನ್ನ ನೀವು ಸೋಲಿಗೆ ಇವತ್ತು ಏನ್ ತೀರ್ಸ್ಕೊಂಡಿದ್ರಿ, ನಿಮ್ಮ ಛಲ ತೀರ್ಸ್ಕೊಂಡಿದ್ದೀರಿ. ಎರಡೂ ಲೋಕಸಭಾ ಸದಸ್ಯರನ್ನ ಗೆಲ್ಸ್ಕೊಟ್ಟಿದ್ದೀರಿ. ಕೋಲಾರದಲ್ಲಿ ಕೂಡ ಗೆಲ್ಸಿದ್ದೀರಿ, ಚಿಕ್ಕಬಳ್ಳಾಪುರದಲ್ಲಿ ಕೂಡ ಗೆಲ್ಸಿದ್ದೀರಿ. ಇದೇ ಚಿಂತಾಮಣಿಯಲ್ಲಿ ಕಾರಣ ಗೊತ್ತಿಲ್ಲ ನನಗೆ ಇನ್ನೂ ಕೂಡ. ಕೃಷ್ಣಾರೆಡ್ಡಿಯವರು 10 ವರ್ಷಗಳಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನ ಮಾಡಿದ್ರು. ಜನರ ಮಧ್ಯೆನೇ ಇರ್ತಾ ಇದ್ರು. ಆದ್ರೆ ಸುಮಾರು 25,000ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಸೋಲಾಯ್ತು. ಆದ್ರೆ 14 ತಿಂಗಳ ಒಳಗಡೆ ನಡೆದಂತ ಚುನಾವಣೆ ಮಲ್ಲೇಶ್ ಬಾಬು ಅವರಿಗೆ ಎಷ್ಟು ಹೆಚ್ಚು ಕೊಟ್ರಿ? 7,000. ಸೊ ಅಲ್ಲಿ 28, ಇದೊಂದು 7 ಎಷ್ಟಾಯ್ತಪ್ಪ? 35,000 ಮತಗಳು ಹಿಂದಕ್ಕೆ ಹೋಗಿದೆ ಕಾಂಗ್ರೆಸ್. ಇದು ಅರ್ಥ ಮಾಡ್ಕೋಬೇಕು, ಇದನ್ನ ಗಂಭೀರವಾಗಿ ಅರ್ಥ ಮಾಡ್ಕೋಬೇಕು. ಪಾಪ ಸಚಿವರು ಮೇಲೇನೆ ತಾಳಾಡ್ತಾರೆ, ಮೇಲೆ ಆಕಾಶದಲ್ಲೇ, ಕೆಳಗಡೆ ಇಳದೇ ಇಲ್ಲ ಇನ್ನ ನೆಲದಲ್ಲಿ. ಬಹಳ ಜನ ಮಂತ್ರಿಗಳಾಗಿ ಹೋಗಿದ್ದಾರೆ. ನಾನು ಕೂಡ ನಿಮ್ಮ ಅಧಿಕಾರ ಏನಿದೆ ಇದ್ರ 10 ಪಟ್ಟು ಅಧಿಕಾರ ಶಕ್ತಿಯಿಂದ ನಾನು ಅಧಿಕಾರ ಮಾಡಿದ್ದೀನಿ. ಆದ್ರೆ ನೆಲದ ಮೇಲೆ ನಡೆದಿದ್ದೀನಿ, ನಿಮ್ ತರ ಆಕಾಶದಲ್ಲಿ ನಡೆದಿದ್ದೀನಿ. 35,000 ಜನ ನಿಮ್ಮ ವಿರುದ್ಧವಾಗಿ ಮತ ಕೊಟ್ಟಿದ್ದಾರೆ, ನಿಮಗೆ ಕೊಟ್ಟಂತವ್ರು. ವಿಧಾನಸಭೆ ಚುನಾವಣೆಯಲ್ಲಿ ಯಾರು ನಿಮ್ಗೆ 35,000 ಹೆಚ್ಚಿಗೆ ಕೊಟ್ಟಿದ್ರಲ್ಲ, ಅಯ್ಯೋ ಇದು ತಪ್ಪಾಗೋಯ್ತಪ್ಪ ನಾನು ಕೊಟ್ಟಿದ್ದು ಅಂತ ಪಶ್ಚಾತ್ತಾಪ ಪಟ್ಟು ಇವತ್ತು ಮಲ್ಲೇಶ್ ಬಾಬು ಅವ್ರಿಗೆ ಹಾಕಿದ್ರು. ನಾವು ಹೀಗೆ ತಾನೇ ವ್ಯಾಖ್ಯಾನ ಮಾಡಬೇಕು. ಚಿಂತಾಮಣಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರವರು? ಗೌತಮ್ ಅಲ್ಲ, ಲೋಕಸಭಾ ಅಭ್ಯರ್ಥಿ ಯಾರು? ಆ ಮುಖ ನೋಡಿನೇ ಇವತ್ತು ಓಟ್ ಕೊಟ್ಟಿದ್ದಾರೆ. ಕೊಡಿಸ್ಬೇಕಾಗಿತ್ತು ನೀವು, ಚಿಂತಾಮಣಿಯಲ್ಲಿ ಕೊಡಿಸ್ಬೇಕಾಗಿತ್ತು, ಕೋಲಾರ ಜಿಲ್ಲೆಯಲ್ಲಿ ಕೊಡಿಸ್ಬೇಕಾಗಿತ್ತು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೊಡಿಸ್ಬೇಕಾಗಿತ್ತು. ಉಸ್ತುವಾರಿ ಸಚಿವರು, ನೈತಿಕತೆ ಪ್ರಶ್ನೆನೇ ಇಲ್ಲ ಬಿಡಿ. ಎರಡು ಕ್ಷೇತ್ರದಲ್ಲಿ ಸೋತಿದ್ದಾರೆ, ನಾವು ನೈತಿಕತೆಯಿಂದ ನಾವು ರಾಜೀನಾಮೆ ಕೊಡ್ತೀವಿ ಅಂತಾರ ಅನ್ನಲ್ಲ. ಹಾಗಾಗಿ ಬಂಧುಗಳೇ, ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.